ನಾನು BTA ಸೇರಿ 2 ವರ್ಷ ಆಯಿತು ಸರ್. ತಕ್ಷಣ ಜಾಯ್ನ್ ಆದ ತಕ್ಷಣ ನಾನು POSಗೆ ಹೋದೆ, ಪವರ್ ಆಫ್ ಸೈಲೆನ್ಸು 2 ಸಲ ಅಟೆಂಡ್ ಮಾಡಿದ್ದೀನಿ. ಅದರಿಂದ ನನಗೆ ಮೈಂಡ್ಸೆಟ್ಟು ನೆಗೆಟಿವ್ ಇದ್ದಿದ್ದು ಕಂಪ್ಲೀಟಾಗಿ ನನ್ನ ಮೈಂಡ್ಸೆಟ್ಟು ಪಾಸಿಟಿವ್ ಆಗಿ ಬಂತು. ಅದು ಮೊದಲನೇ ಹೆಜ್ಜೆ ನಂದು. ಖಂಡಿತವಾಗ್ಲೂ ಆಟೋಮೇಷನ್ ಮಾಡ್ತೀನಿ ಸರ್, ನೆಕ್ಸ್ಟ್ ಸ್ಟೆಪ್ಪು ಆಟೋಮೇಷನ್ ಮಾಡ್ತೀನಿ. ನಾನು ಹೈ ಪ್ರಾಫಿಟಲ್ಲಿ, ಅಂದರೆ ಲೋ ಇನ್ವೆಸ್ಟ್ಮೆಂಟ್ ಮಾಡಿ ಹೈ ಪ್ರಾಫಿಟ್ ತೆಗಿಬೇಕು, ಮತ್ತು ಹ್ಯಾಪಿ ಬಾಸ್ ಆಗಬೇಕು ಸರ್. ನಾನು ಟೈಕೂನ್ ಮೆಂಬರ್ ಆಗಲೇಬೇಕು. ನನ್ನ BTA ಜೊತೆಗೆ ಯಾವಾಗಲೂ ಇರಬೇಕು. ನಿಮ್ಮ ಸಪೋರ್ಟ್, ಗುರುವಿಲ್ಲದೆ ಗುರಿ ಇಲ್ಲ. ನಾನು ಬಂದಿದ್ದು BTAಗೆ ಬಂದು ಸೇರಿದೆನು ಒಂದು ದಿನ, ಕೂಡಿ ಕಳೆದೆನು ಹಲವು ದಿನ, ಸಾಧಿಸಿದೆನು ಇಂದಿನ ದಿನ, ಮರಳುವೆ ಮುಂದಿನ ದಿನ, ಮರೆಯದಿರು ಅನುದಿನ. ಆ ಕಾನ್ಸೆಪ್ಟನ್ನು ಇಟ್ಕೊಂಡು ಯಾವಾಗಲೂ BTA ಜೊತೆಯಲ್ಲೇ ಬೆಳಿ ಜೊತೆ ಜೊತೆಯಲ್ಲೇ ಬೆಳೀತಾ ಇರ್ತೀನಿ. BTAನಲ್ಲಿ ತಲತಲಾಂತರವಾಗಿ ಯಾವಾಗ ಬೇಕಾದ್ರೂ ಬೆಳಿಬೋದು, ವಯಸ್ಸಿನ ಅಂತರ ಅನ್ನೋದು ಏನೂ ಇರೋದಿಲ್ಲ. ಅದಕ್ಕೋಸ್ಕರವಾಗಿ ನಾನು I am a young girl, young boy ಅಂತ ಹೇಳಿ ಹೇಳ್ಕೊಂಡು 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 ಬೆಳೀತಾ ಹೋಗ್ತಾ ಇರಬೇಕು BTAನಲ್ಲಿ.
ಹಾಯ್ ಯೂಟ್ಯೂಬ್ ವ್ಯೂವರ್ಸ್, ನಮಸ್ಕಾರ. Master Coach Sathya ಮಾತಾಡೋದು. ಇವತ್ತು ಇನ್ನೊಂದು ಜೊತೆ ನಮ್ಮ BTA member 5 lakhs achiever ಆಗಿ ಸೇಲ್ಸ್ ಸೂಪರ್ ಸ್ಟಾರ್ ಆಗಿದ್ದಾರೆ. ನಮಸ್ಕಾರ ಉಷಾ ಮೇಡಮ್.
ನಮಸ್ತೆ ಸರ್.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಯೂಟ್ಯೂಬ್ ಅವ್ರಿಗೆ.
ನನ್ನ ಹೆಸರು ಉಷಾ ಅಂತ, ನಾನು ಮೈಸೂರಿಂದ ಬಂದಿದ್ದೀನಿ. ಅಂದರೆ ನನ್ನ ಪ್ರಾಡಕ್ಟ್ ಬಂದು ನಾನು soda, different flavours of soda ಮತ್ತು different home made, purely home made, ಯಾವುದೇ ಒಂದು ಕೆಮಿಕಲ್ ಇಲ್ಲದೇ ಇರುವಂತಹ ಆರೋಗ್ಯಕರವಾದಂತಹ ಒಂದು ಅಮ್ಮ ಮಸಾಲ ಪ್ರಾಡಕ್ಟ್ ಮತ್ತು ಡಿಫ್ರೆಂಟ್ ಫ್ಲೇವರ್ಸ್ ಆಫ್ ಸೋಡಾನ ನಾನು ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ದೀನಿ. ನನ್ನ ಒಂದು ಲೊಕೇಶನ್ ಬಂದು ವಿದ್ಯಾರಣ್ಯಪುರ, ಮೈಸೂರು.
ಸೂಪರ್ ಮೇಡಮ್. BTAಗೆ ಜಾಯ್ನ್ ಆದಮೇಲಿಂದ ಏನೆಲ್ಲ ಬದಲಾವಣೆ ಆಯ್ತು ನಿಮ್ಮಲ್ಲಿ?
ಹಾಂ,
ಬಿಸ್ನೆಸ್ನ ಹೇಗೆ ಬೆಳೆಸ್ತಾ ಇದ್ದೀರಾ? ಏನು ಚೇಂಜಸ್ ಮಾಡ್ಕೊಂಡ್ರಿ?
ನಾನು BTA ಸೇರಿ 2 ವರ್ಷ ಆಯಿತು ಸರ್. ನಾನು ಮೊದಲನೇದಾಗಿ ಸಿಲ್ವರ್ ಮೆಂಬರಾಗಿ ಜಾಯ್ನ್ ಆದೆ. ಅದರಿಂದ ನಾನು ತಕ್ಷಣ ಜಾಯ್ನ್ ಆದ ತಕ್ಷಣ ನಾನು POSಗೆ ಹೋದೆ, ಪವರ್ ಆಫ್ ಸೈಲೆನ್ಸು 2 ಸಲ ಅಟೆಂಡ್ ಮಾಡಿದ್ದೀನಿ. ಅದರಿಂದ ನನಗೆ ಮೈಂಡ್ಸೆಟ್ಟು ನೆಗೆಟಿವ್ ಇದ್ದಿದ್ದು ಕಂಪ್ಲೀಟಾಗಿ ನನ್ನ ಮೈಂಡ್ಸೆಟ್ಟು ಪಾಸಿಟಿವ್ ಆಗಿ ಬಂತು. ಅದು ಮೊದಲನೇ ಹೆಜ್ಜೆ ನಂದು. ಅದಾದ ಮೇಲಿಂದ ಮತ್ತು ಇನ್ನೊಂದು ಏನಂತಂದರೆ ಇನ್ನೊಂದು ಸತಿ POSಗೆ ಅಟೆಂಡ್ ಮಾಡಿದೆ. ಸೊ ನೆಕ್ಸ್ಟು ನಾನು ಸಕ್ಸಸ್ಫುಲ್ ಆಗಿದ್ದು ಅಂದರೆ ನೆಕ್ಸ್ಟು ಡೈಮಂಡ್ ಮೆಂಬರ್ಗೆ ಎಲಿಜಿಬಲ್ ಆಗಿಬಿಟ್ಟೆ ನೆಕ್ಸ್ಟು 3 ಮಂತ್ಸಲ್ಲೇ. ಅದಾದಮೇಲೆ ಈಗ ನಾನು ಪ್ರೆಸೆಂಟಾಗಿ ಕಂಟಿನ್ಯೂಯೇಷನ್ ಆಗಿ ಲೈಫ್ ಟೈಮ್ ಮೆಂಬರಾಗಿ, ಡೈಮಂಡ್ ಮೆಂಬರಾಗಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಂತ ಹೇಳೋಕ್ಕೆ, BTA ಜೊತೆಯಲ್ಲೇ ಯಾವಾಗಲೂ ಇರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳೋಕ್ಕೆ ಖಂಡಿತವಾಗ್ಲೂ ತುಂಬ ಸಂತೋಷ ಪಡ್ತೀನಿ ಸರ್.
ಮೇಡಮ್, ನಿಮ್ಮದು ಸ್ಲೋ ಆ್ಯಂಡ್ ಸ್ಟಡಿ ಪ್ರೋಗ್ರೆಸ್ ತುಂಬ ಖುಷಿ ಅನಿಸ್ತಾ ಇದೆ ನನಗೆ.
ಹೌದಾ ಸರ್?
<laughs> ಸ್ಲೋ ಆದರೂ ಸ್ಟಡಿಯಾಗಿ ಪ್ರೋಸೆಸ್ ಮಾಡ್ತಿದ್ರಿ. ಏನೇನು ಇಂಪ್ಲಿಮೆಂಟ್ ಮಾಡಿದ್ರಿ ಬಿಸ್ನೆಸ್ಸಲ್ಲಿ?
ಬಿಸ್ನೆಸ್ಸಲ್ಲಿ ನನಗೆ ಫಸ್ಟ್ ಕೇಳಿದಂದರೆ ಮೊದಲು ನಾನು ಮೈಂಡ್ಸೆಟ್ಟನ್ನು ಸರಿ ಮಾಡ್ಕೋಬೇಕು ಸರ್. ನಿಮ್ಮ ಮಾಸ್ಟರ್ ಸೆಲ್ಫ್ ಮಾಸ್ಟ್ರಿ ಕೋರ್ಸನ್ನು ಕಂಪ್ಲೀಟಾಗಿ 2-2 ಸತಿ 3-3 ಸತಿ ಯಾವ ಥರ ಮೈಂಡ್ಸೆಟ್ಟು ನೆಗೆಟಿವಿಂದ ಪಾಸಿಟಿವ್ ಬರಬೇಕು ಅಂತ ಹೇಳ್ತೋ ಅಷ್ಟನ್ನು ಕೂಡ ನಾನು ಸ್ಟಡಿ ಮಾಡಿದೆ. ಅದಾದಮೇಲೆ ರಿಯಲಿಸ್ಟಾಗಿ ನೀವು POSನ ಅಟೆಂಡ್ ಮಾಡಿದೆ 2 ಸತಿ, ಅದರಿಂದನೂ ತುಂಬ 90% ಆಯಿತು. ನೆಕ್ಸ್ಟು ಇವಾಗ ಯಾಕೆ ಅಂದರೆ ಈಗೀಗ ನಾನು ತುಂಬ ನನಗೆ ಗೊತ್ತಿಲ್ಲದೆ ಮಿರಾಕಲ್ ಆಗ್ತಾ ಇದೆ ಅಂದರೆ, ಡೈಲಿ MMM ಸೆಷನನ್ನು ಮನೆಯಲ್ಲೇ ಕೂತು ಮಾರ್ನಿಂಗ್ ಮ್ಯಾನಿಫೆಸ್ಟೇಷನ್ ಮೆಡಿಟೇಷನ್ ಕೊಡ್ತಾ ಇದ್ದೀರಾ, ಬೆಳಗ್ಗೆ 5 ಗಂಟೆಯಿಂದ 5:45. ಖಂಡಿತವಾಗ್ಲೂ ಅದರಿಂದ ಮಿರಾಕಲ್ಗಳೇ ನಡೀತಾ ಇದೆ ನನ್ನ ಲೈಫಲ್ಲಿ, ನನ್ನ ಬಿಸ್ನೆಸ್ನಲ್ಲಿ. ಅದು ನನಗೆ ಗೊತ್ತಿಲ್ಲದೇ ನಡೀತಾ ಇದೆ ಸರ್. ಅದರಲ್ಲಿ ಹೇಗೆ ಅಂತಂದರೆ, ಚಕ್ರ ಬ್ಯಾಲೆನ್ಸಿಂಗ್ ಮೆಡಿಟೇಷನ್ ಹೇಳ್ಕೊಡ್ತೀರಾ, ಮತ್ತು ನಮ್ಮ ಫ್ಯಾಮಿಲಿ ಮತ್ತು ರಿಲೇಷನ್ಶಿಪ್ಪು ಅದರ ಮೆಡಿಟೇಷನನ್ನು, ಫ್ರೆಂಡ್ಶಿಪ್ಪು ಎಲ್ಲ ಮೆಡಿಟೇಷನ್ ಹೇಳ್ಕೊಡ್ತೀರಾ. ಮತ್ತು ಬಿಸ್ನೆಸ್ ಅಬೌಂಡೆನ್ಸ್ ಬಗ್ಗೆ ಅದು ತುಂಬ ಇಂಪಾರ್ಟೆಂಟು. ಮತ್ತು ನಮ್ಮ ಫ್ಯಾಮಿಲಿನಲ್ಲಿ ಹಿಂದೆ ಯಾವಾಗಲೂ ಒಂದು ಗುರುಗಳಿಗೆ ಆಗಲಿ ನಮ್ಮ ಹಿರಿಯರಿಗೆ ಆಗಲಿ ಏನೋ ತಪ್ಪನ್ನು ಮಾಡಿರ್ತೀವಿ, ಅದು ನಮಗೆ ಗೊತ್ತೇ ಇರೋದಿಲ್ಲ. ಆ ಮೆಡಿಟೇಷನ್ ಎಲ್ಲ ಅಲ್ಲಿ ಹೇಳ್ಕೊಟ್ಟಾಗ ಎಷ್ಟೋ ನಮಗೆ ಗೊತ್ತಿಲ್ಲದೆ ನಾವು ಮಾಡಿರೋ ತಪ್ಪನ್ನೆಲ್ಲ ತಿದ್ಕೊಂಡು ಅದಾಗದೇ ಮಿರಾಕಲ್ ಆಗಿ ನೆಗೆಟಿವ್ ಪಾಸಿಟಿವ್ ಆಗ್ತಾ ಬರ್ತಾ ಇರುತ್ತೆ. ಸೊ ನೆಕ್ಸ್ಟು ಆಕಾಶಿಕ್ ಮೆಡಿಟೇಷನು. ನಾವು ಯೂನಿವರ್ಸಲ್ಲಿ ಹುಟ್ಟಿದ್ದೀವಿ, ನಾವು ಯಾವಾಗಲೂ ಗ್ರ್ಯಾಟಿಟ್ಯೂಡ್ ಆಗಿರೋದು ಈ ಯೂನಿವರ್ಸಿಗೆ. ಯೂನಿವರ್ಸ್ ಅಂತ
ಅದೊಂಥರ ತುಂಬ ಡಿಫ್ರೆಂಟ್ ಮೆಡಿಟೇಷನ್ ಎಲ್ಲ ಪ್ರತಿದಿನ ಬೆಳಗ್ಗೆ.
ಹಾಂ, ಎಸ್ ಸರ್, ಖಂಡಿತವಾಗ್ಲೂ ಈ ಎಲ್ಲರಿಗೂ ಕೂಡ ಗ್ರ್ಯಾಟಿಟ್ಯೂಡ್ ಆಗಿರಬೇಕು university.
Okay,
Thank you universe, thank you BTA. ಅದು ನನಗೆ ಯೂನಿವರ್ಸ್ ಹೇಗೆ ಸಿಕ್ತು ಅಂದರೆ BTA ಮೂಲಕವಾಗಿ ಸಿಕ್ತು. ತುಂಬ ಚೆನ್ನಾಗಿ ನಾನು ಅಫರ್ಮೇಷನ್ ಮಾಡೋದ್ರಿಂದ ನನ್ನ ಬಿಸ್ನೆಸ್ನಲ್ಲಿ ಪಾಸಿಟಿವ್ ಮೈಂಡಾಗಿ, ಇಲ್ಲ ನಾನು ಅಚೀವ್ ಮಾಡೇ ಮಾಡ್ತೀನಿ, ಮಾಡೇ ಮಾಡ್ತೀನಿ, ನೀನು ಆಗುತ್ತೆ ಆಗುತ್ತೆ ಅಂತ ಅದಾಗೆ ನನ್ನ ಮಿರಾಕಲ್ಲು ಎಲ್ಲ ಸೇರಿ ಯೂನಿವರ್ಸಿಂದ ಎಲ್ಲ ಮೆಡಿಟೇಷನ್ ಸೇರಿ ನಾನು ಕರ್ಕೊಂಡು ಹೋಗ್ತಾ ಇದ್ದೆ, ನನಗೆ ಗೊತ್ತಿಲ್ಲದೇ. ಖಂಡಿತವಾಗ್ಲೂ ನಾನು ತುಂಬ ಸಂತೋಷ ಪಡ್ತೀನಿ sir.
what is your next goal ಏನು ಮೇಡಮ್? ಇವಾಗ ನೀವು 5 lakhs achiever ಆದ್ರಿ, ಲೈಫ್ ಟೈಮ್ ಡೈಮಂಡ್ ಮೆಂಬರು ಕೂಡ ಆಗಿದ್ದೀರಾ, ಶಬಾಷ್.
ಹಾಂ,
ಬಟ್ ಏನು ಬಿಸ್ನೆಸ್ಸಲ್ಲಿ ಏನು ಸಾಧಿಸ್ಬೇಕಂತಿದ್ದೀರಾ?
ಖಂಡಿತವಾಗ್ಲೂ ಆಟೋಮೇಷನ್ ಮಾಡ್ತೀನಿ ಸರ್. ನೆಕ್ಸ್ಟ್ ಸ್ಟೆಪ್ಪು ಆಟೋಮೇಷನ್ ಮಾಡ್ತೀನಿ. ಮತ್ತು ಎಲ್ರಿಗೂ ಕೂಡ ನನ್ನ ಎಂಪ್ಲಾಯೀಸ್ಗೆಲ್ಲ ಕೂಡ ಫಸ್ಟು ಮೈಂಡ್ಸೆಟ್ ಸರಿ ಮಾಡ್ಕೊಳ್ಳಿ, ಆಮೇಲೆ ನೆಕ್ಸ್ಟು ಬಿಸ್ನೆಸ್ ಮಾಡೋಣ ಅಂತ ಹೇಳ್ತೀನಿ. ಮತ್ತು ನಾನು ಆಟೋಮೇಷನ್ ಆಗಬೇಕು, ನಾನು ಹೈ ಪ್ರಾಫಿಟಲ್ಲಿ ಅಂದರೆ ಲೋ ಇನ್ವೆಸ್ಟ್ಮೆಂಟ್ ಮಾಡಿ ಹೈ ಪ್ರಾಫಿಟ್ ತೆಗಿಬೇಕು, ಮತ್ತು ಹ್ಯಾಪಿ ಬಾಸ್ ಆಗಬೇಕು ಸರ್. ನಾನು ಟೈಕೂನ್ ಮೆಂಬರ್ ಆಗಲೇಬೇಕು, ನನ್ನ BTA ಜೊತೆಗೆ ಯಾವಾಗಲೂ ಇರಬೇಕು. ನಿಮ್ಮ ಸಪೋರ್ಟ್, ಗುರುವಿಲ್ಲದೆ ಗುರಿ ಇಲ್ಲ. ನಾನು ಬಂದಿದ್ದು BTAಗೆ ಬಂದು ಸೇರಿದೆನು ಒಂದು ದಿನ, ಕೂಡಿ ಕಳೆದೆನು ಹಲವು ದಿನ, ಸಾಧಿಸಿದೆನು ಇಂದಿನ ದಿನ, ಮರಳುವೆ ಮುಂದಿನ ದಿನ, ಮರೆಯದಿರು ಅನುದಿನ. ಆ ಕಾನ್ಸೆಪ್ಟನ್ನು ಇಟ್ಕೊಂಡು ಯಾವಾಗಲೂ BTA ಜೊತೆಯಲ್ಲೇ ಬೆಳಿ ಬೆಳಿ ಜೊತೆ ಜೊತೆಯಲ್ಲೇ ಬೆಳೀತಾ ಇರ್ತೀನಿ. BTAನಲ್ಲಿ ತಲತಲಾಂತರವಾಗಿ ಯಾವಾಗ ಬೇಕಾದ್ರೂ ಬೆಳಿಬೋದು, ವಯಸ್ಸಿನ ಅಂತರ ಅನ್ನೋದು ಏನೂ ಇರೋದಿಲ್ಲ. ಅದಕ್ಕೋಸ್ಕರವಾಗಿ ನಾನು I am a young girl, young boy ಅಂತ ಹೇಳಿ ಹೇಳ್ಕೊಂಡು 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 ಬೆಳೀತಾ ಹೋಗ್ತಾ ಇರಬೇಕು BTAನಲ್ಲಿ. ಸಕ್ಸಸ್ ಮುಂದಿನ ಹೆಜ್ಜೆ. ನೀವೆಲ್ಲ ನನ್ನ ಅಚೀವ್ಮೆಂಟಿಗೆ ಕಾದು ಕುಳಿತಿರ್ತೀರ ಅಲ್ವಾ? ಖಂಡಿತವಾಗ್ಲೂ ನನ್ನ ಮುಂದಿನ ಹೆಜ್ಜೆ ಗ್ರ್ಯಾಜುಯೇಷನ್ ಜೊತೆ ಜೊತೆಗೆ ನಾನು ಕರೋರ್ಪತಿ ಅವಾರ್ಡನ್ನು ತಗೊಂಡೇ ತಗೋತೀನಿ ವೀಕ್ಷಕರೇ. ಅದಕ್ಕೋಸ್ಕರ ನನ್ನ ಇದಕ್ಕೆ ಎಲ್ಲ ಕರ್ಕೊಂಡು ಬಂದಂತಹ ನನ್ನ ಗುರುವಿನ ಒಂದು ಕನ್ನಡದ ಕುವರ ಇರ್ತಾರಲ್ಲ, ಅದೇ ಥರ BTA ಕುವರ ಆದಂತಹ ನನ್ನ ಸತ್ಯ ಸರ್ಗೂ, ಅನು ಮೇಡಮ್, ಡಿಜಿಟಲ್ ಎಕೋಸಿಸ್ಟಮ್ನಲ್ಲಿ ಯಾವಾಗಲೂ ವೆಬ್ಸೈಟು, ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ChatGPTನಲ್ಲಿ ಕೂಡ ಎಲ್ಲನೂ ಕೂಡ ಆಟೋಮೇಷನ್ ಮಾಡ್ಕೋಬೋದು ಇವರೇ, ಖಂಡಿತವಾಗ್ಲೂ ಬೆಳಿಬೋದು. ಎಲ್ಲನೂ ಅಷ್ಟೇ P&L physical documentation ಹೇಳ್ಕೊಡ್ತಾರೆ. ಮತ್ತು ಬಿಸ್ನೆಸ್ ಫೈನಾನ್ಸ್ ಮ್ಯಾನೇಜ್ಮೆಂಟಲ್ಲಂತೂ ಖಂಡಿತವಾಗ್ಲೂ ಏನೇನೋ ತಪ್ಪು ಮಾಡಿರ್ತಾರೆ, ಯಾವುದೇ ಒಂದು ಟ್ಯಾಕ್ಸೇಷನ್ ಬೆನಿಫಿಟ್ಸೇ ಸರಿಗೆ ಮೇಂಟೈನ್ ಮಾಡಿರೋದಿಲ್ಲ, ಅದು ಗೊತ್ತೇ ಇರೋದಿಲ್ಲ ಸರಿಗೆ, ಅದನ್ನು ಇಂಪ್ರೂವ್ಮೆಂಟ್ ಮಾಡಿಸ್ತಾರೆ. GSTನ ಹೇಗೆ ಫೈಲ್ ಮಾಡೋದು ಎಲ್ಲನೂ ಟ್ಯಾಕ್ಸೇಷನ್ ಬೆನಿಫಿಟ್. ಮತ್ತು ಒಬ್ಬ ಎಂಪ್ಲಾಯಿ ಆದರೂ ಕೂಡ ಎಫಿಷಿಯೆಂಟ್ ಎಂಪ್ಲಾಯಿ ಆದನ್ನ ಅವನು ಕೂಡ ನಮಗೆ ಅಸೆಟ್ಟು, BTಗೆ ಎಲ್ಲದಕ್ಕೂ ಅಸೆಟ್ಟು. ನಾವು ಮಾಡುವಂಥ ಪ್ರಾಡಕ್ಟ್ ಬಿಸ್ನೆಸ್ನಲ್ಲಿ ಅಸೆಟ್ ಇರ್ತಾರೆ. ಮತ್ತು ಒಳ್ಳೆಯ ಕಸ್ಟಮರು ನಮಗೆ ಅಫಿಲಿಯೇಷನ್ ಮಾಡ್ತಾರೆ, ಮತ್ತು ನಮಗೆ ರೆಫರಲ್ ಕೊಡ್ತಾರೆ. ಅವರು ಕೂಡ ನಮ್ಮ ಒಂದು ಅಸೆಟ್ಟು ನಮ್ಮ ಪ್ರಾಡಕ್ಟಿಗೆ ಬಿಸ್ನೆಸ್ ಆಗಲಿ ಅನ್ನೋದಕ್ಕೆ ಹೇಳ್ಕೊಟ್ಟಿದಾರಲ್ಲ. ಖಂಡಿತವಾಗ್ಲೂ ಎವ್ರಿ ವೆಡ್ನೆಸ್ಡೇ ಒಂದು tycoon minded session, digital ecosystem ಖಂಡಿತವಾಗ್ಲೂ ಮರಿಬೇಡಿ. ಮತ್ತು ಮಂಡೇ ಮೆಂಟ್ರಿಂಗ್ ಅದು ಕೂಡ, ಮತ್ತು MMA session, morning manifestation meditation ಖಂಡಿತ ಮೊದಲು ಅಲ್ಲಿಂದ ಶುರು ಮಾಡಿ. ಎಲ್ಲ ಖಂಡಿತವಾಗ್ಲೂ ಮುಂದೆ ಮುಂದೆ ಬೆಳ್ಕೊಂಡು ಹೋಗ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಫ್ಯಾಮಿಲಿ ಕೂಡ ಇದಕ್ಕೆಲ್ಲ ಸಪೋರ್ಟಿವ್ ಆಗಿ ನಿಂತಿರೋ ಫ್ಯಾಮಿಲಿ ಮೆಂಬರ್ಗಳಿಗೆ ಮತ್ತು BTA ಸದಸ್ಯರುಗಳಿಗೆ ಮತ್ತು BTAನಲ್ಲಿ ಬಂದಿರೋ ಎಲ್ಲ ಅಚೀವ್ಮೆಂಟ್ ಮೆಂಬರ್ಸ್ಗಳಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳೋಕ್ಕೆ ತುಂಬ ಸಂತೋಷ ಪಡ್ತೀನಿ. Thank you.
Madam, ಇಷ್ಟು ಮಾತಾಡಿದ್ಮೇಲೆ ನಾನೇನೇನು ಮಾತಾಡೋಕ್ಕಿಲ್ಲ, ಡೈಮಂಡ್ ಮೆಂಬರ್ ಆಗಿ ಅಂತ ಇಷ್ಟು ಹೇಳೋದು. Thank you, all the best.
Thank you.